ನಾಗರಾಜ್, ಮಂಡ್ಯ ಜಿಲ್ಲೆಯ KRS ಪಕ್ಷದ ಜಿಲ್ಲಾಧ್ಯಕ್ಷ. ಇವತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ. ಅದೇನಪ್ಪ ಅಂತ ಹೇಳಿದ್ರೆ, KRS ಸಮೀಪದಲ್ಲಿ ಇರುವ ನಮ್ಮ ಬೇಬಿ ಬೆಟ್ಟ ವ್ಯಾಪ್ತಿಯಲ್ಲಿ, ಪಾಂಡವಪುರ ತಾಲೂಕು ಬೇಬಿ ಬೆಟ್ಟ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಗೋಸ್ಕರ ಟ್ರಯಲ್ ಬ್ಲಾಸ್ಟ್ ಮಾಡೋಕ್ಕೆ ಅನುಮತಿ ನೀಡಿದೆ ಅಂತ ಹೇಳ್ಬಿಟ್ಟು ಮೊನ್ನೆ ಜಾರ್ಖಂಡಿಂದ ಒಂದು ತಜ್ಞರು ಬಂದಿದ್ದಾರೆ. ಹಾಗಾಗಿ ಅಲ್ಲಿ ಸ್ಥಳೀಯ ರೈತರ ಪ್ರಬಲ ವಿರೋಧ ಇದೆ ಅದಕ್ಕೆ, ಟ್ರಯಲ್ ಬ್ಲಾಸ್ಟ್ ಮಾಡೋಕ್ಕೆ. ಏಕೆ ಅಂತ ಹೇಳಿದ್ರೆ, ದಿನಾಂಕ 25 ಸೆಪ್ಟೆಂಬರ್ 2018ರಲ್ಲಿ ಇದೇ ರೀತಿಯ ಭಾರಿ ಶಬ್ದ ಉಂಟಾಗಿ ಸ್ಥಳೀಯ ಜನರೆಲ್ಲ ಭಯಭೀತರಾಗಿದ್ರು. ಯಾಕಪ್ಪ ಅಂತ ಹೇಳಿದ್ರೆ, ಅಲ್ಲಿ ಭೂಕಂಪ ಸಂಭವಿಸಿತ್ತೇನೋ ಅಂತೇಳಿ. ಅದನ್ನ ಭಯ ಬಿದ್ದಾಗ ಅದನ್ನ ಕೂಲಂಕುಷವಾಗಿ ಪರಿಶೀಲಿಸಿದಾಗ ಅದು ಜಾರ್ಖಂಡಿದ. ಅದೇ ಸಂದರ್ಭದಲ್ಲಿ ಮತ್ತೊಂದು ಸಮಿತಿಯನ್ನು ಸಂಪರ್ಕಿಸಿದಾಗ ಅವರು ಹೇಳಿದ್ದಾರೆ, ಏನಪ್ಪಾ ಅಂತ ಹೇಳಿದ್ರೆ, ಇದು ಗಣಿಗಾರಿಕೆ ಎಫೆಕ್ಟ್ ಇಂದ ಇದಾಗಿರೋದು, ಭೂಕಂಪ ಅಲ್ಲ ಅಂತ ಹೇಳ್ಬಿಟ್ಟು. ತದನಂತರ ಅದನ್ನ ಈ ಗಣಿಗಾರಿಕೆಯನ್ನ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ, ಎಲ್ಲಿ ಅಂದ್ರೆ ಪಾಂಡವಪುರದ ಬೇಬಿ ಬೆಟ್ಟದ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಯನ್ನ ನಿಷೇಧ ಮಾಡಿದ್ದಾರೆ ಅವತ್ತಿನ ದಿನದಿಂದ. ಇವಾಗ
ಓದಿ ಸರ್.
ಓದಿ ಅಲ್ಲಿ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಂಡ್ಯ ಜಿಲ್ಲೆ ಇಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಂಡ್ಯ ಜಿಲ್ಲೆ. ವಿಷಯ: ಬೇಬಿಬೇಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟಿಂಗ್ ವಿರೋಧಿಸಿ ಅಕ್ರಮ ಗಣಿಗಾರಿಕೆಯಿಂದ ಕೃಷ್ಣರಾಜ ಸಾಗರ ಅಣೆಕಟ್ಟು ಉಳಿಸಿಕೊಳ್ಳುವ ಬಗ್ಗೆ. ಮಾನ್ಯರೇ, ಶತಮಾನಗಳ ಹಿಂದೆ ನಿರ್ಮಿಸಿದ ಇಂದಿಗೂ ಸುದೃಢವಾಗಿರುವ ಮಂಡ್ಯದ ಜೀವನಾಡಿ, ಬೆಂಗಳೂರು ಸೇರಿದಂತೆ ಹಲವು ನಗರಗಳ ದಾಹ ತಣಿಸುವುದರ ಜೊತೆಗೆ ಹಲವಾರು ಜೀವ ವೈವಿಧ್ಯತೆಗೂ ಇಂದಿಗೂ ಸಾಕ್ಷಿಯಾಗಿರುವ ಕನ್ನಂಬಾಡಿ ಅಣೆಕಟ್ಟಿಗೆ ಗಣಿಗಾರಿಕೆ ಎಂಬ ವ್ಯಾಪಾರಿ ಮನೋಭಾವ ಮರಣ ಶಾಸನದಂತೆ ಕುಣಿಕೆಯಾಗುತ್ತಿರುವುದು ವಿಪರ್ಯಾಸವೇ ಸರಿ. ಜನರ ಹಿತ ಕಾಯಬೇಕಾದ ಸರ್ಕಾರಗಳು ಸಹ ಗಣಿ ಮಾಲೀಕರ ನೆರವಿಗೆ ನಿಂತಿದೆ ಎಂಬ ಅನುಮಾನ ಇದೆ. ಬೇಬಿ ಬೆಟ್ಟದಲ್ಲಿ ಈ ಹಿಂದೆ ನಿರಂತರವಾಗಿ ಗಣಿಗಾರಿಕೆ ಮಾಡಲಾಗುತ್ತಿದ್ದು, 2018ರ ಸೆಪ್ಟೆಂಬರ್ 25ನೇ ತಾರೀಕು ಮಧ್ಯಾಹ್ನ ಸರಿ ಸುಮಾರು 2 ಗಂಟೆ ಸಮಯದಲ್ಲಿ ಮಂಡ್ಯದ ಬೇಬಿ ಬೆಟ್ಟ ಸೇರಿದಂತೆ ಸುತ್ತಮುತ್ತಲ ಪ್ರದೇಶದಲ್ಲಿ ಭಾರಿ ಶಬ್ದವಾಗಿತ್ತು. ಸುಮಾರು ಅರ್ಧ ಗಂಟೆಗಳ ಕಾಲ ಅವಧಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಶಬ್ದವಾಗಿ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.